ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ನೋಡ್ರಿ. ಏಳು ಗಂಟೆ ಆಗೈತ್ರಿ ಟೈಮ. ಆಲ್ರೆಡಿ ನಂದು ಕಸ ಹುಡ್ಗೋದು, ಆಡುಗಳ ಕಾಲಾಗಿನ ಕಸ ಹುಡ್ಗೋದು, ಜಳಕ ಎಲ್ಲ ಆಗೈತೆ ನೋಡ್ರಿ. ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿಯೂ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ. ಯಾವುದೇ ಒಂದು ಕಾರಣಕ್ಕೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಬರ್ರಿ, ಏನು ಮಾಡಾಕತ್ತೀನಂತ ತೋರಿಸ್ತೀನಿ ರೀ. ನೋಡಿ, ಬೆಲ್ಲದ ಚಾ ರೀ. ಸಕ್ಕರೆ ಕುಡಿಯಂಗಿಲ್ಲ ರೀ, ಎಲ್ಲ ಅವಾಯ್ಡ್ ಮಾಡಿಬಿಟ್ಟಿನಿ ರೀ ಎಲ್ಲನೂ. ನನ್ನ ಹೆಲ್ತಿಂದ ದಶಿಂದ ಸಕ್ಕರೆ ಇಲ್ಲ ರೀ. ಈಗ ಬೆಲ್ಲದ ಚಾ ರೀ, ಅದು ಆರ್ಗ್ಯಾನಿಕ್ ಬೆಲ್ಲ ರೀ, ಸಾದಾ ಬೆಲ್ಲ ಅಲ್ಲ ರೀ. ಒಂದು ಕಪ್ ಹಾಲು ಹಿಂಡ್ಕೊಂಬಂದೀನಿ ರೀ. ಚಾನು ಕುಡಿಬೇಡ ಅಂದಾರೆ, ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಈಗ ಥಂಡಿ ಒಳಗೆ ನನಗೆ ಚಹಾ ಕುಡಿಲಿಕ್ಕಂದ್ರೆ ಗಂಟಲು ಸರಿಯಾಗಿ ಇದನ್ನು ಆಗಂಗಿಲ್ಲ ಸ್ನೇಹಿತರೆ. ಅದಕ್ಕೆ ಬೆಲ್ಲದ ಚಹಾ ಮಾಡ್ಕೊಳತ್ತೀನಿ ನೋಡಿರಿ. ಹಾಲು ಅಷ್ಟು ಹಾಕಿಬಿಟ್ರೆ ಬರೋಬ್ಬರಿ ಆಗ್ತೈತ್ರಿ. ಕಡೆ ನೋಡ್ರಿ, ರೊಟ್ಟಿ ಮಾಡಕ್ಕೆ ಸಜ್ಜು ಮಾಡೀನಿ ರೀ. ಬಡ ಬಡ ಕೆಲಸ ಮುಗಿಸ್ಕೊಂಡ್ರೆ ಅಂಗಡಿಗೆ ಹೋಗಾಕ ಈಜಿ ಆಕೈತ್ರಿ. ರೊಟ್ಟಿ ಮಾಡಕ್ಕೆ ಅಲ್ಲಿ ಹಿಟ್ಟು ಚಾಣಿಸ್ಕೊಳಕ್ಕೆ ಕಲ್ಲು ಹೋಗೋದು ಬಿಟ್ಟಿನ್ರಿ. ಈ ಕಡೆ ಇದು ಮೆಡಿಷನ್ ಕುಡಿಬೇಕಂತೇಳಿ ನೀರು ಕಾಸ್ಕೊಂಡು ಇದು ಗ್ಲಾಸ್ನ್ಯಾಗ ಹಾಕ್ಕೊಂಡು ಕುಡಿಬೇಕಂತೇಳಿ ಈ ನೀರನ್ನ ಚಹಾ ಬೊಗಣ್ಯಾಗ ಕಾಸ್ಕೊಂಡು ಇನ್ನು ಇದನ್ನು ಕುಡಿಬೇಕು ನೋಡ್ರಿ. ಮೂರು ಸಲ ಕುಡಿಬೇಕು ರೀ, ಮೂರು ಔಷಧಕ್ಕೆ ಆಗಷ್ಟು. ಈ ಮೆಣಸಿನ್ಕಾಯಿ ಒಣಾಕಿ ಬಂದೇ ಇಲ್ಲ ರೀ ನೀವು. ಬರ್ರಿ, ಲೇಟ್ ಮಾಡೋದು ಬೇಡ. ಮುಕ್ಣಿ ಕಾಳು ರೀ ಯಾಕೋ ಮೊಳಕೆನೇ ಬಂದಿಲ್ಲ ರೀ. ಏನಾಗ್ತಾವ ಏನೋ ರೀ. ಮ ಕಟ್ಟಿಟ್ಟಿನ ಅರ್ಬ್ಯಾಗ ಮೊಳಕೆ ಬಂದೇ ಇಲ್ಲ ರೀ. ಏನಾಗೈತೆ ಏನೋ ರೀ, ಏನು ಹಳಿವು ಅದಾವ ಮೂಕ್ಣಿ ಏನೋ. ಬರ್ರಿ, ರೊಟ್ಟಿ ಮಾಡಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ರೊಟ್ಟಿ ಆಯ್ತು ರೀ. ಇಷ್ಟ ರೊಟ್ಟಿ ಮಾಡಿ ನೋಡ್ರಿ. ರೊಟ್ಟಿ ಆಯಿತು, ಪಲ್ಯ ಕೂಡ ಮಾಡಿದೆ ರೀ ಮುಕ್ನಿ ಕಾಳ್ದು. ಮೊಳಕಿನ ಬಂದಿಲ್ಲ ರೀ. ಮೊಳಕೆ ಬಂದ್ರೆ ಚಲೋ ಆಗ್ತೈತ್ರಿ ಪಲ್ಯ. ಮೊಳಕೆ ಬಂದಿಲ್ಲ ರೀ, ಬಿಸಿ ಐತೆ ನೋಡ್ರಿ. ನಾ ಯಾಕೇನೋ ರೀ ಮೂಕ್ನಿ ಕಾಳು ಏನು ಅರ್ಬಿ ಒಳಗೆ ಇದು ಆಯ್ತೋ, ಕಾಟನ್ ಅರ್ಬ್ಯಾಗ ಹಾಕಿದ್ದಿಲ್ಲೋ ಹೆಂಗೋ ಏನೋ, ರಾತ್ರಿ ಹಂಗೆ ಕಟ್ಟಿಟ್ಟಿದ್ದೆ, ಮೊಳಕಿನ ಬಂದಿಲ್ಲ ರೀ ಅವು. ಪಲ್ಯ ಮಾಡೀನಿ ರೀ. ಮೆಣಸಿನ್ಕಾಯಿ ಹುರ್ಕೊಂಡೇನಿ ರೀ, ಚಟ್ನಿ ಜಜ್ಬೇಕತ್ತೆ. ಇದೊಂದು ಹಾಗಲಕಾಯಿ ನಿನ್ನೆ ನಮ್ಮ ತೋಟದಾಗ ಸಿಕ್ಕಿತ್ರಿ, ಅದೊಂದು ಹಾಗಲಕಾಯಿ ಹುರ್ಕೊಂಡನು. ಅವು ಮ ಮುಕ್ನಿ ಕಾಳು ಒಳಗಿನ ಒಂದು ಸ್ವಲ್ಪ ಕಾಳು ತೊಗೊಂಡು ಚಟ್ನಿ ಮಾಡ್ಕೋತೀನಿ ರೀ. ಅವಾಗ ನೆನಾಕಿರಿಮಿರಿ ಈ ಥರ ಮೂಕ್ನಿ ಕಾಳ್ದು ಚಟ್ನಿ ಮಾಡ್ಕೋತೀನಿ ರೀ ಸ್ವಲ್ಪ ಅವಾಗಿನ ಪೂರ್ತಿ ಅಷ್ಟೇ ರೀ. ಈ ಥರ ಯಾರೆಲ್ಲ ನೀವು ಊಟ ಮಾಡ್ತೀರಿ? <laughs> ನನಗಂತೂ ಉಸುಳಿ ಪಲ್ಯ, ಉಸುಳಿದು ಈ ಥರ ಚಟ್ನಿ ಅಂದ್ರೆ ತುಂಬ ಇಷ್ಟ. ಚಟ್ನಿಗಳು ಯಾವುದೂ ಇಷ್ಟ ಆಗಂಗಿಲ್ಲ ಅನ್ನಂಗಿಲ್ಲ, ನನಗೆ ಚಟ್ನಿಗಳು ಭಾಳ ಇಷ್ಟ. ಮನುಷ್ಯಾಗ ಇವತ್ತೊಂದು ಸ್ವಲ್ಪ ಹಾರಾದಂಗೆ ಆಗೈತ್ರಿ. ಎಲ್ಲ ಥರ ಅಡ್ಗೆ ಮಾಡ್ಕೋಬೇಕು, ತಿನ್ನಬೇಕು ಅಂತ ಅನ್ನಂಗೆ ಆಗ್ತೈತ್ರಿ. ಒಂದೊಂದು ಟೈಮ್ದಾಗ ಯಪ್ಪ ಏನು ಮಾಡೋದು, ಸುಮ್ಮ ಇದ್ದಿದ್ದ ತಿಂದು ಮನ್ಕೊಂಡ್ರೆ ಆತ. ಒಂದೊಂದು ಟೈಮ್ದಾಗ ಊಟ ಮಾಡ್ಲಾರ್ದ ಹಾಗೆ ಮುಕ್ಕೊಂಡ್ಬಿಡ್ತೀನಿ ರೀ ಬ್ಯಾಸ್ರ ಮಾಡಿಕೊಂಡು.
ಮಾಡಾಕತ್ತೀನಿ ರೀ. ನಮ್ಮ ಯಜಮಾನ್ರು ಬರ್ತೀನಿ ಅಂದಾರಿ ಜಳಕ ಮಾಡಾಕ. ಅವ್ರಿಗೆ ಮತ್ತು ನೀರು ಕಾಯಕ್ಕೆ ಇಟ್ಟಿನಿ ರೀ. ರೊಟ್ಟಿ ಮಾಡಿ ಇವೆಲ್ಲ ಹುರ್ಕೊಂಡು ರೊಟ್ಟಿ ಮಾಡಿ ಅವ್ರಿಗೆ ಕಾಯಕಿಟ್ಟೆರೆ. ಕಲ್ಲಾಗ ಜಜ್ಜಿದು ಭಾಳ ಟೇಸ್ಟ್ ಆಗ್ತೈತೆ ರೀ. ಮಿಕ್ಸರ್ದಾಕಿತ್ತಲೂ ಕಲ್ಲಾಗ ಚಲೋ ನೋಡ್ರಿ. ನಿನ್ನೆ ಶೇಂಗಾ ಜಜ್ಜಿದ ಹಂಗೆ ಐತ್ರಿ, ಅದ್ರಾಗ ಜಜ್ಜಾಕತ್ತೀನಿ ರೀ. ಮತ್ತೆ ಎಲ್ಲಿ ತೊಳ್ಕೊತ ಕುಂಡ್ರದು, ಎಲ್ಲಿ ತೊಳ್ಕೊತ ಕುಂಡ್ರದು ಲೇಟ್ ಆಗ್ತೈತೆ ಅಂತೇಳಿ ಅವಸರ್ನ್ಯಾಗ ಏನಾರೇ ಮಾಡಿಬಿಡೋದು ನೋಡ್ರಿ ಹಿಂಗೆ. ಮನ್ಯಾಗ ಮತ್ತೊಬ್ರು ಮತ್ತೊಬ್ರು ಇದ್ರಂದ್ರೆ ತಿನ್ನೋರು. ಮತ್ತು ನಮ್ದು ಹೆಂಗಂದ್ರೆ ರೀ, ಮನ್ಯಾಗ ಇರೋರಾದ್ರೆ ಎಲ್ಲ ಥರ ಮಾಡ್ಕೊಂಡು ಇಲ್ಲಿ ಮಾಡ್ಕೋತ ಕುಂಡ್ರಾಕ ಬರ್ತೈತೆ ರೀ. ಒಂದಾಗನ ಒಂದು ಮಾಡಿ ನಮ್ದು ಹೋಗುದಿರ್ತೈತೆ ರೀ ಓಡ್ಕೋತ, ಮತ್ತು ಅಲ್ಲಿ ಅಂಗ್ಡಿಗೆ ಹೋಗಬೇಕು ಅಂತೇಳಿ ಬ್ಯಾಸ್ರ ಮಾಡ್ಕೊಂಡು ಯಾವುದು ತಿನ್ನೋಕ್ಕಾಗಲ್ಲ, ಏನೂ ಆಗಂಗಿಲ್ಲ. ಹಿಂಗೈತೆ ನೋಡ್ರಿ ಒಬ್ಬೊಬ್ರು ಇರೋರ್ದು ಜೀವನ. ಆಯ್ತು ರೀ, ಇದು ಚಟ್ನಿ ಜಜ್ಜಿದ ಆಯ್ತು ರೀ. ಒಂದು ರೊಟ್ಟ್ಯಾಗ ಅದೊಂದು ರೊಟ್ಟ್ಯಾಗ ಇದೊಂದು ರೊಟ್ಟ್ಯಾಗ ತಿಂದ್ರೆ ಮನುಷ್ಯಾಗ ಹೊಟ್ಟೆ ತುಂಬ್ದಂಗೆ ಆಗ್ತೈತೆ ರೀ. ಬರೀ ಸಾರ ಅನ್ನ ಸಾರ ಅನ್ನ ಸಾರ ಅನ್ನ ಹೊಟ್ಟೆ ತುಂಬಂಗಿಲ್ಲ ರೀ, ಶಕ್ತಿನೂ ಬರಂಗಿಲ್ಲ ಹತ್ರೆ ಹೇಳ್ತಾರೆ ರೀ. ಮತ್ತೇನು ಮಾಡೋರು, ಏನೋ ಕಾಯಿಪಲ್ಯ ತಿನ್ನು ಅಂದಾರೆ ನನಗೆ ಒಂದು ಸ್ವಲ್ಪ ಕಾಯಿಪಲ್ಯನಾರ. ರಕ್ತ ಕಡಿಮೆ ಆಗಿ ಸ್ನೇಹಿತರೆ, ನಾನು ನನ್ನ ವೇಟ ಜಾಸ್ತಿ ಆಗಿ ದಪ್ಪ ಕಾಣಕತ್ತೀನಂತ ನಾನು ಅನ್ಕೊಂಡೀನಿ ರೀ. ಬ್ಲಡ್ ಕಮ್ಮಿ ಆಗೈತೆ ರೀ ನನಗೆ. ಅದಕ್ಕೆ ಮುಖ ಎಲ್ಲ ದಪ್ಪ ಆದಂಗೆ ಹೊಟ್ಟೆ ಉಬ್ಬಾರ್ಸಾಕತ್ ಬಿಟ್ಟೈತ್ರಿ. ಏನು ಮಾಡೋದು ನೋಡ್ರಿ, ಇಷ್ಟು ಸಣ್ಣ ಸಣ್ಣ ವಯಸ್ಸಿಗೆ ಈ ಥರ ಬಂದು ಇದು ಆಗ್ತಾವ್ರೆ. ಬರ್ರಿ, ಇದಟ್ಟ ಎಲ್ಲ ತೆಗೆದು ತೆಗೆದಿಡ್ತೀನಿ ರೀ. ತೆಗೆದಿಟ್ಟು ಬಾಂಡೆ ತೊಳ್ಕೊತೀನಿ. ಅವರು ಯಜಮಾನ್ರು ಬಂದ್ರಂದ್ರೆ ತಾವೇ ಜಳಕ ಮಾಡ್ತಾರೆ. ಮಧ್ಯಾಹ್ನದಾಗ ಬಂದು ಬಟ್ಟೆ ಅಷ್ಟು ತೊಳೆದು ಹಾಕಿಬಿಡ್ತೀನಿ ನೋಡ್ರಿ. ಸಂಜೆಗೆ ಏನು ಮಾಡ್ಕೊಳಂಗಿಲ್ಲ ರೀ, ಎಲ್ಲ ಇರ್ತೈತಿ. ಬರೋಣ ಊಟ ಮಾಡೋದು, ಮಣ್ಕೊಂಡು ಬಿಡೋದು ನೋಡ್ರಿ. ಬರ್ರಿ ಬರ್ರಿ, ಮೆಣಸಿನ್ಕಾಯಿ ಜಜ್ಕೋತೀನಿ ರೀ. ಮೆಣಸಿನ್ಕಾಯಿಗೆ ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಏನು ಹಾಕಂಗಿಲ್ಲ ರೀ ನಾನು. ಹಾಗಲಕಾಯಿ ಒಂದೇ ಸಿಕ್ಕಿತ್ತು ರೀ. ಗ್ಯಾಂಗ್ರು ಎಲ್ಲ ಹರ್ಕೊಂಡು ಹೋಗ್ಬಿಡ್ತಾರೆ ರೀ. ದಾರಿ ಮ್ಯಾಗ ಐತ್ರಿ ಗಿಡ. ಇದೊಂದು ಕಸದಾಗ ಕಂಟಿದ್ದಿಲ್ಲ ರೀ ಅವ್ರಿಗೆ, ಅದಕ್ಕೆ ಅದೊಂದು ಉಳ್ದೈತೆ ನೋಡ್ರಿ. ಇವತ್ತಿನ ಊಟ ಸೂಪರ್ ಇರ್ತೈತ್ರಿ. ಊಟ ಮಾಡಾಗ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ಊಟ ಮಾಡಿ ಅಂಗಡಿಗೆ ಹೋಗ್ತೀನಿ ರೀ, ಹಂಗಂತ್ರು ಹೋಗಂಗಿಲ್ಲ ರೀ. ನೋಡಿದ ತಕ್ಷಣ ನನ್ನ ಬಾಯಾಗ ನೀರು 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 ಬರಾಕತ್ಬಿಟ್ಟೈತ್ರಿ ಚಟ್ನಿ ನೋಡೋಣ. ಊಟ ಮಾಡ್ತೀನಿ ರೀ. ಮೊದಲು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡು ಊಟ ಮಾಡಿ ಮತ್ತು ನನ್ನ ಲಾಗ್ನಾಗ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಊಟ ಮಾಡಾಕತ್ತೀನೋ, ಏನೆಲ್ಲ ಹಚ್ಕೊಂಡು ಊಟ ಮಾಡಾತ್ತೀನಿ ನೋಡ್ರಿ. ಈ ಥರ ಊಟ ದಿನ ಇದ್ರೆ ಮನುಷ್ಯಾಗ ಯಾವುದೋ ಜಡ್ ಬರಂಗಿಲ್ಲ. ಮನಿ ನಾನು ಭಾಳ ಮುಗುಲ್ಗೇಡಿದ್ದೀನಿ ರೀ, ಮಾಡ್ಕೊಂಡು ತಿನ್ನಂಗಿಲ್ಲ ರೀ. ಜಲ್ದಿ ಎದ್ರೆ ಒಂದಿಟ್ಟು ಎಲ್ಲ ಜಲ್ದಿ ಊಟ ಮಾಡಕ್ಕೆ ಬರ್ತೈತಿ. ಎಲ್ಲ ಥರ ಮಾಡ್ಕೊಂಡು ಬ್ಯಾಸ್ರ ಮಾಡ್ಕೊಂಡು ಬಿಟ್ಬಿಡ್ತೀನಿ ರೀ.
ಮನ್ಯಾಗಿರೋರು ಆರೋಗ್ಯದಿಂದ ಇರ್ತಾರೆ, ಅದಕ್ಕೆ ತಮ್ಗೆ ಬೇಕಾದಂಥದ ಮಾಡ್ಕೊಂಡು ಮಾಡ್ಕೊಂಡು ಚಂತನ ಊಟ ಮಾಡ್ತಿರ್ತಾರೆ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಆಡುಗಳು ಒಂದು ಒದ್ರಾಕತ್ತಾವ್ರಿ, ಸಿಕ್ಕಾಪಟ್ಟೆ ಒದರ್ಲತ್ತಾವ್ರಿ. ಒಂಬತ್ತುವರೆ ಆಗಾಕ ಬಂದೈತ್ರಿ ಟೈಮ. ಏನು ವಿಚಾರ ಮಾಡಂಗಿಲ್ಲ, ನಾನು ಆರೋಗ್ಯ ನೋಡ್ಕೋಬೇಕಾಗೈತ್ರಿ ಇವು ಅಷ್ಟ. ಬೆಳಿಗ್ಗೆ ಜಲ್ದಿ ಎದ್ದು ಹೋದ್ರೆ ಅಂಗಡಿಗೆ ವ್ಯಾಪಾರ ಆಗ್ತೈತ್ರಿ. ಬೆಳಿಗ್ಗೆ ಜಲ್ದಿ ಎದ್ದು ಹೋಗೋದು ಆಗಂಗಿಲ್ಲ ತಂಡ್ಯಾಗ. ಒಂದೊಂದು ದಿನ ಹೋದ್ನಿ ಅಂದ್ರೆ ಅವತ್ತು ಚಂತನ ಜಡ್ಡು ಬಂದಂಗೆ ಆಗ್ಬಿಡ್ತೈತ್ರಿ. ಒಲಿ ಮುಂದೆ ಬೆಚ್ಚ ಕುತ್ಕೊಂಡು ಇಟೂ ತನ ಅಡ್ಗೆ ಮಾಡಿದಾರೆ ಏನೂ ಅನ್ಸಂಗಿಲ್ಲ. ಹೊರಗೆ ಹೋದ್ರೆ ತಣ್ಣಗೆ ಗಾಳಿ ಐತ್ರಿ, ಪೂರ ತಣ್ಣಗೆ ಗಾಳಿನ ಗಾಳಿ. ಬರ್ರಿ ಊಟ ಮಾಡಿ ಅಂಗಡಿಗೆ ಹೋಗಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ಮನ್ಯಾಗಿಂದ ಎಷ್ಟು ಗಡ್ಬಡ್ಲೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ ರೀ. ಇಲ್ಲಿ ಅಂಗಡಿಗೆ ಬರೋಣ ಯಾವ್ದಾರ ಒಂದು ಬಂದು ಕಣ್ಣು ಮುಂದೆ ನಡಿಲಾಕತ್ತಂದ್ರೆ ರೀ ಏನೂ ಮಾಡೋಕೆ ಸಾಧ್ಯ ಇಲ್ಲ ನೋಡಿರಿ. ಇಲ್ಲಿ ಬಂದು ಇಲ್ಲಿ ಜಗಳ ಹತ್ತಿತ್ತು ಸ್ನೇಹಿತರೆ. ಪೊಲೀಸರು ಬಂದಾರೆ, ಎಂ ಪಿ ಪೊಲೀಸರು ಒಬ್ರು ಬಂದಾರೆ, ಒಬ್ರು ನಮ್ಮ ಬಬಲೇಶ್ವರ ಪೊಲೀಸರು ಬಂದಾರೆ. ಯಾಕೆ ಬಂದಾರಂದ್ರೆ ಎಂ ಪಿದಿಂದ ಒಂದು ಹುಡುಗಿನ ತೊಗೊಂಡು ಬಂದಾರತ್ರಿ. ಎಂ ಪಿ ಲೋಕದವ್ರು ಬ ಎಂ ಪಿ ರಾಜ್ಯದವರು ಇಲ್ಲಿ ನಮ್ಮ ಊರಿಗೆ ಕಬ್ಬಿನ ತೋಟಕ್ಕೆ ಬಂದ. ಇವರೆಲ್ಲ ಎಂ ಪಿ ಮಂದಿ ರೀ, ನಮ್ಮ ಮಂದಿ ಯಾರೂ ಇಲ್ಲ ಸ್ನೇಹಿತರೆ. ಇಲ್ಲಿ ಕರ್ನಾಟಕಕ್ಕೆ ಬಂದಾರೆ ಅವ್ರು ಕೆಲಸ ಮಾಡಕ್ಕೆ. ಬರೋ ಮುಂದೆ ಏನು ಮಾಡ್ಯಾರಿ, ಬರೋ ಮುಂದೆ ಮಾಡ್ಯಾರೇನು ಗೊತ್ತಿಲ್ಲ ರೀ, ಯಾವಾಗ ಮಾಡ್ಯಾರೋ. ಒಂದು ಹುಡುಗಿನ ಅಲ್ಲಿದಿಂದ ತೊಗೊಂಡು ಬಂದಾರತ್ರೆ. ಅದು ಹುಡುಗಿ ವಯಸ್ಸು ಕಡಿಮೆ ಐತತ್ರಿ, ಹದಿನೆಂಟು ವರ್ಷ ಆಗಿಲ್ಲತ್ರಿ ಇನ್ನು. ಹದಿನೇಳು ವರ್ಷಕ್ಕೆ ಹದಿನೇಳು ವರ್ಷ ಇವಾಗ ಸ್ಟಾರ್ಟ್ ಆಗ್ಯಾವತ್ರೆ. ಅಂಥ ಹುಡುಗಿನ ತೊಗೊಂಡು ಬಂದಾರೆ. ತೊಗೊಂಬಂದ್ರೆ ಈಗ ಅವರು ಅಲ್ಲಿ ಮೂರು ನಾಲ್ಕು ತಿಂಗಳಾಯ್ತು ರೀ ಅವ್ರು ಹುಡುಗಿನ ತೊಗೊಂಡು ಬಂದು ಹುಡುಕ್ಯಾಡಕತ್ತಾರೆ, ಅವ್ರಿಗೆ ಸಿಕ್ಕೇ ಇಲ್ಲ. ಇಲ್ಲಿ ಎಂ ಪಿದವ ಏನು ಹುಡುಗ ಒಬ್ಬ ಅವ ರೀ, ಅದ್ರೊಳಗಿನವ. ಆ ಹುಡುಗಿ ಪೋ ಹುಡುಗಿ ಸಿಮ್ ಹಾಕಿ ಮಾತಾಡ್ಯಾಳ ರೀ ಅವ್ನ ಫೋನ್ಯಾಗ. ಆ ಫೋನ ಇಂಟರ್ನೆಟ್ ಇದ್ರ ಮ್ಯಾಗ ರೀ, ಆ ಫೋನಿಂದ ಟವರ್ ಕಂಡು ಹಿಡ್ಕೋತ ಬಂದಿದ್ದು ನಮ್ಮ ಊರಿಗೆ ಬಂದು ತಲುಪೈತ್ರಿ ಅದು. ಅವ್ರು ಬೇ ಕರ್ನಾಟಕದಾಗ ತೋರ್ಸ್ಲಾಕತ್ತಾನ. ಈ ಕಡೆ ಏನು ತೋರ್ಸ್ಲಾತೈತೆ ನೋಡ್ರಿ, ಪೊಲೀಸರು ಬಬಲೇಶ್ವರ ಟೇಷನ್ಗೆ ಹೋಗ್ಯಾರ. ಬಬಲೇಶ್ವರ ಟೇಷನ್ದಿಂದ ಪೊಲೀಸ್ರನ್ನ ಕರ್ಕೊಂಡು ನಮ್ಮ ಊರಿಗೆ ಹುಡ್ಕಾಕ ಬಂದಾರೆ. ಆದ್ರೆ ಹುಡುಗಿ ಇಲ್ಲಿ ಇಲ್ಲ ಸ್ನೇಹಿತರೆ. ಹುಡುಗಿನ ಅವ್ರು ಏನು ಮಾಡ್ಯಾರಿ, ತಮ್ಮ ಮನ್ಯಾಗ ಇಟ್ಟು ಬಂದಾರಿ. ಅಲ್ಲಿ ಮಹಾರಾಷ್ಟ್ರದವ್ರು ರೀ, ಎಂ ಪಿ ಹುಡುಗಿ ರೀ, ಮಹಾರಾಷ್ಟ್ರದವ್ರು ತೊಗೊಂಡು ಬಂದು ತಮ್ಮ ಮನ್ಯಾಗ ಇಟ್ಕೊಂಡಾರೆ. ಹುಡುಗ ನೋಡ್ರಿ ಹೆಂಗಿರ್ಬೇಕು ರೀ, ಮೂರು ಸಲ ಆಯ್ತೈತೆ ರೀ ಇದೇ ಥರ ಲಪ್ಡ ಮಾಡ್ಯಾನ ರೀ ಮನುಷ್ಯಾಗ. ನೋಡ್ರಿ ಹೆಣ್ಮಕ್ಳು ಕಾಲು ಜಾರುದಂದ್ರೆ ಹಿಂಗೆ ನೋಡ್ರಿ. ಯಾರೋ ಏನೋ ಅವ್ರ ಭಾಷೆ ಬರಂಗಿಲ್ಲ, ಗೊತ್ತಿಲ್ಲ, ಬಾ ನನ್ನ ಬಂದು ಬಿಡೋದು. ಅವ್ರ ಅವ್ರ ಚಟಕ್ಕೆ ಅವರು ಕರ್ಕೊಂಡು ಬಂದಿರ್ತಾರೆ ರೀ. ಚಟ ಮುಗೀತಂದ್ರೆ ಬಿಟ್ಟಿರ್ತಾರೆ. ಮದ್ವೆ ಅಂತ ಯಾರೂ ಆಗಂಗಿಲ್ಲ ರೀ. ಮನ್ಯಾಗ ಇಟ್ಟಾರ. ಈ ಹುಡುಗ ಏನು ಮದುವೆ ಆಗ್ತಿದ್ದೋ ಏನಿಲ್ಲೋ ಗೊತ್ತಿಲ್ಲ ರೀ. ಆದ್ರೆ ಹುಡುಗಿಗೆ ಪ್ರಾಬ್ಲಮ್ ಆಗ್ತೈತೆ ರೀ, ಹುಡುಗಗೂ ಪ್ರಾಬ್ಲಮ್ ಆಗ್ತೈತಿ. ಯಾಕಂದ್ರೆ ಇವರು ಪೊಲೀಸರು ಹುಡುಗ ಹುಡುಗ ದೊಡ್ಡವಂದ್ರೆ ಹುಡುಗಿ ಸಣ್ಣಕಿದಾರಲ್ಲ, ಟೇಷನ್ದಾಗ ಹಾಕ್ತೀವತ್ತ ಅನ್ನಕತ್ರಿ ಅವ್ರು. ಅಣ್ಣನ ಅವ್ರ ಅಣ್ಣ ಇಲ್ಲಿ ಗ್ಯಾಂಗ್ ತೊಗೊಂಡು ಬಂದನ್ರಿ. ಅವ್ರ ಅಣ್ಣ ಏನಂದ, ನಮ್ಮ ಹುಡುಗನ ಅಲ್ಲಿ ಎಂ ಪಿ ಕಳ್ಸಿದ್ವಿ ಅಂದ್ರೆ ನಾವು ಹೋಗಿ ಎಡ್ತಾಕೋದಾಕತಿ, ಏನು ಮಾಡಿ ಒಗಿತಾರೋ ಗೊತ್ತಿಲ್ಲ ಅಂತ ಅಂದ್ಕೊಂಡು ಅಂದ್ಕೊಂಡ್ರಿ ಕಳಿಸ್ಲಿಲ್ಲ. ಈಗ ನೋಡ್ರಿ ಅವ್ರದ್ದು ಜೀಪ್ ಕಾರ್ ಗಾಡಿ ಬತ್ರಿ, ಅದ್ರೊಳಗೆ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಒಯ್ಯಾಕತ್ತಾರೆ ಬಬ್ಲೇಶ್ವರ್ಕಿಗ. ಸಂಜೆ ರೀ ಸ್ಟೇಷನ್ದಾಗ ಹುಡುಗ ಇಲ್ಲಿ ಇಲ್ಲ ಇಲ್ಲ ಅನ್ನಕತ್ರ ಸ್ಟೇಷನ್ದಾಗ ಹೋಗಿ ಹೊಡ್ತಿಗಂತ್ರಿ ಎಲ್ಲರೂ ಬಾಯಿ ಬಿಡತ್ತಾರೆ. ಮೊಬೈಲ್ ರೆಕಾರ್ಡಿಂಗ್ ಇದ್ದು ರೆಕಾರ್ಡಿಂಗ್ ತೆಗೆದು ನೋಡ್ಯಾರೆ, ಅದರೊಳಗೆಲ್ಲ ಗೊತ್ತಾಗಣ ರೀ. ಮತ್ತು ಹುಡುಗಗೆ ರೀ, ಹುಡುಗಿಗೂ ಈ ಕಡೆ ಇಲ್ಲ, ಹುಡುಗಗೂ ಇಲ್ಲ. ನಡಬರ್ಕ ಪೊಲೀಸರು ಎರಡು ಲಕ್ಷ ರೂಪಾಯಿ ಹೊಡೆದ್ರಿ. ಅವ್ರು ಎರಡು ಲಕ್ಷ ರೂಪಾಯಿ ತೊಗೊಂಡು ಕೇಸ ಅಲ್ಲಿಗೇನ ಕ್ಲೋಸ್ ಮಾಡಿಬಿಟ್ರೆ. ಆದ್ರೆ ಹುಡುಗಿ ಲೈಫ ಹಾಳು ರೀ. ದುಡ್ಡು ಕೊಡ್ತಾರೆ ಇವರೆಲ್ಲ ಕರೆ, ದುಡ್ಡು ಎಲ್ಲಾರೆ ಬರ್ತೈತೆ ರೀ. ತನ್ನ ಜೀವನ ಹಾಳಿಲ್ಲ ರೀ, ತನ್ನ ಅವಮಾನ ಆಗ್ತೈತಿಲ್ಲ ರೀ. ಏನು ನಮ್ಮ ಕಡೆ ಅಂತೂ ಅವಮಾನ ಆದಂಗೆ ಆಗ್ತೈತೆ ರೀ, ಆ ಕಡೆ ಮಂದಿಗೆ ಏನಾಗ್ತೈತೆ ಗೊತ್ತಿಲ್ಲ ರೀ. ಒಬ್ರ ಹತ್ರ ಈಗ ಮೂರು ನಾಲ್ಕು ತಿಂಗ್ಳುಗಟ್ಟಲೆ ಮನೆ ಬಿಟ್ಟು ಬಂದು, ತಾಯಿ ತಂದೆನ ಬಿಟ್ಟು ಬಂದು ಮತ್ತೆ ಬೇರೆದವ್ರನ್ನ ಮದುವೆ ಆಗಿ ಹೋಗ್ತಾಳೋ ಗೊತ್ತಿಲ್ಲ. ಆದ್ರೆ ಈ ಹುಡುಗ ಮಾತ್ರ ತುಂಬಾ ಮೋಸ ಮಾಡ್ದಂಗೆ ಆಯ್ತು ರೀ ಹುಡುಗಿಗೆ. ಇದು ಒಂದೇ ಖಾತೆ ಅಲ್ಲತ್ರಿ, ಒಂದು ಮೂರು ಸಲ ಆಯ್ತತ್ತ. ಅವ್ರ ಹುಡುಗನ ತಂದೆ ಏನನ್ನವ್ರಿ, ಇವ್ನಿಗೆ ಯಾಕೆ ಎರಡು ಲಕ್ಷ ರೂಪಾಯಿ ಕೊಡಬೇಕು, ಅವ್ನ ಹುಡುಗನನ್ನ ಬಿಟ್ಟು ಬಿಟ್ರಾತು, ಅವ್ನ್ದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಮಾಡ್ದು ಇದೇ ಥರ ನಾವು ಅವ್ನು ಮಾಡ್ಕೋತ ಹೋಗೋದು, ನಾವು ಅಮೌಂಟ್ ಕೊಟ್ಕೋತ ಹೋಗೋದನಂತೆ. ಅದೇ ಅಮೌಂಟ್ ದಶಿಂದ ನಾವು ದೇ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬಂದು ಇಲ್ಲಿ ಕೆಲಸ ಮಾಡಕ್ಕೆ ಬಂದಿರ್ತೀವಿ, ಅದು ಗೊತ್ತಿಲ್ಲ ಅವರಿಗೆ ತೇಳಿ ಬೈಯಾಕತ್ರಿ ಬೈಯಾಕತ್ತಾನ. ಆದ್ರೆ ಅವ್ರ ಅಣ್ಣ ಏನಂದ್ರಿ, ಕಾಳಜಿಲೇ ನಮ್ಮ ಹುಡುಗ ನಮ್ಮ ತಮ್ಮನ ಅಲ್ಲಿ ಬಿಟ್ಟಿವಂದ್ರೆ ಅದು ಅಮೌಂಟ್ ಎಲ್ಲೆಲ್ಲಿ ಹೋಗ್ತೈತಿ, ಬಿಡೋದು ಬೇಡ, ತೊಗೊಂಡು ಬಾ, ನಾನು ಅಮೌಂಟ್ ಕೊಡ್ತೀನಿ ರೀ, ಹುಡುಗಿನೂ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿ ಹುಡುಗಿನ ಒಯ್ದು ಬಿಟ್ಟು ಬಂದಾರೆ. ಬಿಟ್ಟು ಬ ಬರಕ್ಕೆ ಹೋದ್ರು ನೋಡಿರಿ. ಹಿಂಗೆ ಇರ್ತೈತೆ ರೀ ಜೀವನದಾಗ ಸ್ನೇಹಿತರೆ. ಯಾರು ಹೆಣ್ಮಕ್ಳು ಯಾರೋ ಬಾ ಅಂತಿರ್ತಾರಂತೇಳಿ ಕಾಲು ಜಾರಕ್ಕೆ ಹೋಗಬಾರ್ದು. ಇವತ್ತಿನ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ. ಹೆಣ್ಮಕ್ಳು ತುಂಬಾ ಹುಷಾರಾಗಿ ಕಾಲು ಇಡ್ಬೇಕು ರೀ. ಒಂದು ಜೀವನ ಆಯಿತು, ಯಾವುದೇ ಆದರೂ ಮೀರಿ ಇದೇ ಥರ ಇರ್ತೈತಿ. ಜೀವನದಲ್ಲಿ ಕಾಲು ಜಾರಕ್ಕೆ ಹೋಗಬಾರ್ದು, ಜಾರಿದ್ರೆ ಅದರಿಂದ ತುಂಬಾ.